ಮೊನ್ನೆ ಮಿರಾಕಲ್ ನಮ್ಮ ಮಗನಿಗೆ ಏನಾಯ್ತಂದ್ರೆ ಹಾರ್ಟ್ ಪ್ರಾಬ್ಲಮ್ ECGನಲ್ಲಿ ಬಂದ್ಬಿಡ್ತು.
ಮಿರಾಕಲ್.
ಆಮೇಲೆ ಜಯದೇವ ಕರ್ಕೊಂಡೋದ್ರೆ ಏನೂ ಇಲ್ಲ, ನಾರ್ಮಲ್. ನಾನು ಅಮ್ಮನ ಗರ್ಕೆ ಕಟ್ಟಿ ಜಯದೇವ ಕರ್ಕೊಂಡು ಹೋದೆ.
ಇವಾಗ ಅವ್ರನ್ನ
ಅವ್ರಿಗೊಂದ್ಸಲ ಪುಣ್ಯಾತ್ಮರಿಗೆ ಒಂದ್ಸಲ ನನಗೆ ಈಗ ದಯವಿಟ್ಟು ಊಟಕ್ಕೆ ಹಾಕಿ ತಂಗಿ, ಅಮ್ಮ ಹುಷಾರಾಗ್ತಾರೆ. ಶುದ್ಧ ಮನೆ ಪೂಜೆ ಮಾಡಿ. ಸ್ಟಿಕ್ಕರ್ ಬೇಕಾ? ಒಂದು ಸ್ಟಿಕ್ಕರ್ ಕೊಡ್ಲಾ? ಹಾಂ, ಜಲ್ದಿ ಜಲ್ದಿ ಬಾಬಿಟ್ಟ ಒಂದು ಸ್ಟಿಕ್ಕರ್ ಡಬಲ್ ಎರಡು ಸ್ಟಿಕ್ಕರ್ ಕೊಡ್ಬೋದು. ಬೇಗ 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 ಸಹಾಯ ಮಾಡ್ಬೋದು.
ಈ ಕಡೆ ಈ ಕಡೆ.
ಸಹಾಯ ಮಾಡೋರಿದ್ದೀರಾ ಯಾರ ಇವ್ರಿಗೆ? 5 ಕೊಡಿಲ್ಲ ನಮ್ಗೆ ದೇವಸ್ಥಾನಗಳು ನಾವೊಂದು 500 ಹಾಕೋಣ ಅಲ್ವಾ? ಅಕ್ಕಿ ಕೊಡೋ ಒಂದು 500 ದುಡ್ಡು ಹಾಕೋಣ. ಸಹಾಯ ಮಾಡ್ದಂತಾರೆ ಯಾರು ಇದ್ದೀರಾ? ಸಹಾಯ ಮಾಡ್ತೀವಿ ಅಂತಕ್ಕಂಥವ್ರು. ಇವ್ರು ನಿರ್ಗತಿಕರು, ಮನೆಗೆ ಯಾರು ಅಪ್ಪ ನೋಡ್ಕೊಳ್ಳಲ್ವಂತೆ, ಮಕ್ಕಳು ಗಂಡ ಮಗ ನೋಡಲ್ವಂತೆ, ತಂಗಿಯರು ಹೆಣ್ಮಕ್ಳು ನೋಡ್ಕೊಂತಾರೆ. ಯಾರು ಸಹಾಯ ಮಾಡೋಂಥವ್ರು ಇದ್ರೆ, ನಿಮ್ಮ ತನುಮನದ ಇದ್ರೆ 1 ರೂಪಾಯಿನೂ ಕೊಡ್ಬೋದು. ಯಾರು 1 ರೂಪಾಯಿ 2 ರೂಪಾಯಿ ಇದ್ರೆ ಕೊಡಿ ಅಲ್ವಾ ತಂಗಿ?
ಬಾಮೇಗ ನಿಮಿಷ ಆಶೀರ್ವಾದ ಮಾಡ್ತಾರೆ ಬಾಮ್ಮ.
1 ರೂಪಾಯಿ 2 ರೂಪಾಯಿ ಇದ್ರೆ ಕೊಡಿ. Thanks thanks ಮಗನೇ,
ಕೊಟ್ಟರು ಅವರು, ನಮ್ಮ ಮೇಡಮ್ ಅವ್ರು ಕೊಟ್ಟರು. ಇವ್ರಿಗೊಂದು ಈ ವರ್ಷ ಎಲ್ಲ ಸೆಟ್ಲ್ ಆಗಲಿ,
ಒಳ್ಳೇದಾಗಲಿ.
ಮದುವೆ ಆಗ್ಬೇಕು
ಮನೆ ಫೋಟೋ ಆಯಿತು, ಮನೆ ಫೋಟೋ ಹಾಕೊಳ್ಳಿ,
ಮದುವೆ ಆಗಬೇಕು,
ನನ್ನ ಮಗಳು ಮಗಳು
ಮಗಳು.
ಮನೆ ಫೋಟೋ ಹಾಕೊಳ್ಳಿ, ಮೈ ಮೇಲೆ ಅಂತರ ಹಾಕೊಳ್ಳಿ. ತಾಯಿ ಕಂಡುಬಿಟ್ರೆ ಎಷ್ಟೊತ್ತು ಮದುವೆ ಅಂತ ಬರೋಣ, ಮದುವೆ ಆಗುತ್ತೆ. ಬಂದು ಅಕ್ಕಿ ಕೊಡಿ, ಅಕ್ಕಿ ಕೊಡಿ. ಮನೆ ಫೋಟೋ ಹಾಲಲ್ಲಿ ಇಡಿ. ನಿಮ್ಮಂತ ಸಾಹುಕಾರಗಳು ಹಾಲಲ್ಲಿ ಫೋಟೋ ಹಾಕಿ ಮಾಟ ಮಂತ್ರ ಮಾಡೋ ಜಾಸ್ತಿ ಆಗ್ತಾರೆ ಆಯ್ತಾ?
ಇಟ್ಟಿದ್ದೀನಿ ಸ್ವಾಮಿ.
ಇನ್ಯಾರು ಸಹಾಯ ಮಾಡಂತ ಇದ್ದೀರಾ?
ನಾವು ಮೊದಲು ಬಂದಿರೋದು ನಿಮ್ಮನ್ನು ನೋಡಿ ತುಂಬಾ ಸಂತೋಷ.
ಸ್ವಾಮಿ ಒಂದು ಆಶ್ರಮ ಆಗ್ಬೇಕು,
ಯಾವೂರಮ್ಮ?
ಬೆಂಗಳೂರು, ಬೆಂಗಳೂರು,
ವಾವ್, ಸೂಪರ್.
ಆಶ್ರಮ ಆಗ್ಬೇಕು ಇವಾಗ ಬೆಂಗಳೂರಿನಲ್ಲಿ.
ಎಲ್ಲಿ ಎಲ್ಲಿ?
ದೇವನಹಳ್ಳಿ, ದೇವನಹಳ್ಳಿ ರೂಟು.
ಕಟ್ಟಿ ಕಟ್ಟಿ ನಿಜ ಎಲ್ಲೇ ವಾಸ. ನಾನು ಬರ್ತೀನಲ್ಲ ದಾಸೋಹ ಕೊಡೋಕ್ಕೆ,
ಹ್ಞೂ ಆಯ್ತು, ಮಾಡಲೇಬೇಕು.
ಖಂಡಿತ ಖಂಡಿತ ಇನಾಗ್ರೇಷನ್ ದಿನ ಕರೆದೇ ಕರಿತೀವಿ.
ನಾ ಬರ್ತೀವಲ್ವಾ? ಕಟೀರಿ ಬರ್ತೀನಿ ಮಾಡಿ.
ಆದಷ್ಟು ಬೇಗ ಅಮ್ಮನ ಮನೆ ಕಟ್ಸ್ಬೇಕು, ನಮ್ಮ ಆಶ್ರಮಕ್ಕೆ ಅಮ್ಮನ ಕಟ್ಸ್ಬೇಕು.
ನಾವು ನಮ್ಮ ಕೈಲಿ ಅಕ್ಕಿ ಎಲ್ಲ ಕೊಟ್ಬಿಡ್ತೀವಿ, ಸಹಾಯ ಮಾಡ್ತೀವಿ. ನಾನೇ ಬರ್ತೀನಿ.
ಹಾಂ ಬನ್ನಿ ಬನ್ನಿ.
ಎಲ್ಲಿ ಇತ್ತಪ್ಪ ನೀನು? ಇವರು ಸಿರಾ ಅಂತೆ. ಯಾವೂರು? ಸಿರಾ ಹತ್ರ ಯಾವೂರಪ್ಪ? ಸಿರಾ ಅಂತೆ. ಇವ ಅಮ್ಮಂಗೆ 3 ವರ್ಷ ಹುಷಾರಿಲ್ವಂತೆ. ಇವರು ಯಜಮಾನ್ ನೋಡ್ಕೊಳ್ಳೋಂತೆ, ಮಗು ನೋಡ್ಕೊಳ್ಳೋಂತೆ. ಈ ತಂಗಿಯರಿಬ್ಬರು 20 ದಿವಸ ಮಗು ಕರ್ಕೊಂಬಂದು ಈ ತಂಗಿ ಪಾಪ ನೋಡ್ಕೊಂಡು ಕರ್ಕೊಂಬಂದೈತಿ. ಒಂಚೂರು ನೀವು ಇವತ್ತೇನು ನಮ್ಮ ಭಕ್ತರು ನಾವು ಎಲ್ಲ ನಾವು ಕೊಡ್ತಾ ಇಲ್ಲ, ಮತ್ತು ನಾನೇ ಕೊಡ್ತೀನಿ. ನಾನೇನು ಕೋಟೇಶ್ವರ ಅಲ್ಲಪ್ಪ, ಇದೆಲ್ಲ ನಮ್ಮ ಭಕ್ತರು ನನಗೆ ಕೊಡೋಂಥ ಭಿಕ್ಷೆ. ನಾವು ತಾಯಿಗೆ ಅದನ್ನು ಕೊಟ್ಬಿಡೋಣ ಅಂಧ ರೂಪದಲ್ಲಿ. ಅಕ್ಕಿ ಕೊಟ್ಟಿದ್ದೀವಿ ನಮ್ಮ ದೇವಸ್ಥಾನ ಕಡೆಯಿಂದ, ಸೀರೆ ಕೊಡ್ತೀವಿ. ಅದು ನಾವು ನೀವು
ಇಲ್ಲ, ನಿಮ್ಮನ್ನ ನೋಡಿ ನಿಮ್ಮ ಸ್ಥಾನದಲ್ಲಿ ಎಲ್ಲರೂ ಕೊಟ್ಟಿರೋದು.
ನಮಸ್ತೆ, ನಮ್ಮ ನೋಡಲ್ಲಮ್ಮ, ನಿಮ್ಮಂತಾರೆ ನೋಡಿ.
ಅಲ್ಲ, ನೀವು ಹೇಳಿದ್ದು ಎಲ್ಲರೂ ಇದು ಮಾಡಿರೋದು, ಅದೇ ಸತ್ಯ.
ಇಲ್ಲಮ್ಮ,
ನನಗೆ ಮೊನ್ನೆ ಮಿರಾಕಲ್ ನಮ್ಮ ಮಗನಿಗೆ ಏನಾಯ್ತಂದರೆ ಹಾರ್ಟ್ ಪ್ರಾಬ್ಲಮ್ ECGನಲ್ಲಿ ಬಂದ್ಬಿಡ್ತು.
ಹಾ, ಮಿರಾಕಲ್.
ಆಮೇಲೆ ಜಯದೇವ ಕರ್ಕೊಂಡೋದ್ರೆ ಏನೂ ಇಲ್ಲ, ನಾರ್ಮಲ್. ನಾನು ಅಮ್ಮನ ಗರ್ಕೆ ಕಟ್ಟಿ ಜಯದೇವ ಕರ್ಕೊಂಡು ಹೋದೆ.
ಇವಾಗ ಅವ್ರನ್ನ ತೋರಿಸಿದ್ ನೀವೇನೇನೆ, ನಿಮ್ಮ ಮುಖಾಂತರ ಅವ್ರಿಗೆ ಹೋಗಿರೋದು. ಅದಕ್ಕೆಲ್ಲ ಕಾರಣಭೂತರು ನೀವೇನೆ.
ನಾವಲ್ಲ ದೇವರು.
ಸ್ಥಳ ಮಹಿಮೆ, ಸ್ಥಳ ಇವ್ರಿಗೆ ಆಶೀರ್ವಾದ.
ಏ ನೀವು 3 ಜನ ನಂಗೆ ಹಂಗೆ ಒಂದು ಆಶೀರ್ವಾದ ಮಾಡಿ. ಹಾಂ, ನೀವು ನನಗೆ ಮಾಡಿ,
ಸ್ಥಳ ಮಹಿಮೆ, ಸ್ಥಳ ಮಹಿಮೆ,
ನೀವು ಚೆನ್ನಾಗಿರ್ಬೇಕು, ನಿಮ್ಮಿಂದ ನಾವು.
ಅಲ್ಲ ನೀವಿರಬೇಕು.
ಅಪಾರ ಮಹಿಮೆ, ಗುರು ಮಹಿಮೆ, ಅಪಾರ ಮಹಿಮೆ, ಗುರು ಮಹಿಮೆ.
ಇವ್ರಿಗೆ ಆಲ್ರೆಡಿ ಒಂದ್ ಗಂಡು ಮಗು ಇದೆ, ಒಂದ್ ಲಕ್ಷ್ಮಿ ಆಗ್ಲಿ ಏನ್ರಿ. ಎರಡನೇದು
ಏನಿಲ್ಲ, ಎಲ್ಲರೂ ಇರಬೇಕು.
ಚೆನ್ನಾಗಾಗ್ಲಿ.
ಇವತ್ತು ಇದೆಲ್ಲ ನಾನು ಅಂದಾಸ ವೃದ್ಧಾಶ್ರಮ ಕೊಡ್ತೀನಿ ಅಂದ್ರೆ ನೀವೇ ಕಾರಣಕರ್ತರು.
ಹಾ ಹೌದು, ನಮ್ಮಿಂದ ನೀವು, ನಿಮ್ಮಿಂದ ನಾವು ಅನ್ನಂಗದು.
ಹೌದು, ಭಕ್ತರು ಇರಬೇಕು. ನೋಡಿ ಭಕ್ತರೇ, ಇವ್ರಿಗೂ ಸಹಾಯ ಮಾಡೋಣ. ಸಿರಾದವರಂತೆ ಒಂದ್ಸರಿ ಈ ದೇಣಿಗೆನ ಇವ್ರಿಗೆ ಕೊಟ್ಬಿಡೋಣ. ತಾಯಿ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ಇದು ಕೊಡ್ತೀವಿ ಅಂತ ಅಹಂಕಾರ ಕೇಳ್ತಿಲ್ಲ, ಒಳ್ಳೇದು ತರ್ತೀನಿ. ಅಮ್ಮ ಬೇಡ, ಅದು ದೊಡ್ಡರವರು, ಅವ್ರ ಖಾಲಿ ಬೀಳೋದು ಬೇಡ, ಅವ್ರ ಖಾಲಿ ಬೀಳೋದು ಬೇಡ. ಮಮ್ಮಿ ನಿಮಗೆ ಸೀರೆ ಕೊಡ್ತೀನಂತೆ, ಮಮ್ಮಿಗೊಂದ ಒಂದು ಸೀರೆ ಕೊಡು. ನೀನು ಸುಮ್ಕಿರು ಫಸ್ಟ್, ನೀನು ಫಸ್ಟ್ ಚೆನ್ನಾಗಿರು ನೀನು. ಫಸ್ಟ್ ನೀನು ಸೀರೆ ಹುಡ್ಕ, ಆಶೀರ್ವಾದ ಮಾಡು ಒಂದ್ಸರಿ ಫಸ್ಟು. ನನಗೆ ಅದೆಲ್ಲ ಆಶೀರ್ವಾದ ಮಾಡು ಆಯ್ತಾ? ಆಸ್ತಿ ಪೂರ್ತಿ ನನಗೆ ಬರೀ. ಬರ್ತೀನಿ, ಅವ್ರು ನೋಡ್ತೀನಂತೆ. ಒಂದ್ಸರಿ ಜೋರಾಗಿ ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನೋಡಿ, ಯಾರು ಸಹಾಯ ಮಾಡ್ಬೋದು. ಸಿರೋದರಂತೆ ತೆಗಿ ನೋಡಿ, ಒಳ್ಳೇದಕ್ಕೆ ಉಪಯೋಗಿಸಿ ದಯವಿಟ್ಟು ಆಯ್ತಾ? ಅಕ್ಕಿನ ಉಪಯೋಗಿಸಿ, ಹಣ ಬೇಡ ತಾಯಿ, ಖಾಲಿ.